ಪ್ರಿಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. ಗರ್ಭ ಸಂಸ್ಕಾರ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಗರ್ಭ ಸಂಸ್ಕಾರ ಕಾರ್ಯಕ್ರಮದಲ್ಲಿ ಗರ್ಭಾವಸ್ಥೆಯಲ್ಲಿರುವಂತಹ ತಾಯಿ ಹಾಗೂ ಶಿಶುವಿನ ಆರೈಕೆ, ಅಂದ್ರೆ ಪ್ರಸವ ನಂತರದ ಒಂದು ಆರೈಕೆ ಹೇಗೆ ಇರಬೇಕು, ಇದರಲ್ಲಿ ಏನೆಲ್ಲ ಸಮಸ್ಯೆಗಳು ಸಾಮಾನ್ಯವಾಗಿ ಎದುರಾಗತ್ತೆ, ಈ ಕಾಂಪ್ಲಿಕೇಶನ್ಸ್ನ ಹೇಗೆ ಫೇಸ್ ಮಾಡಬೇಕು, ಈ ಎಲ್ಲ ಮಾಹಿತಿಯನ್ನ ಕಳೆದ ಸಂಚಿಕೆಯಲ್ಲೂ ಒಂದಷ್ಟು ಅಂತ ಮಾಹಿತಿಯನ್ನ ನೀವು ಪಡ್ಕೊಂಡಿದ್ರಿ. ಇಂದು ಕೂಡ ಇದರ ಮುಂದುವರೆದ ಭಾಗವಾಗಿ ತ್ವಚೆ, ಕೂದಲು ಅಥವಾ ನಮ್ಮ ದೇಹದಲ್ಲಿ ಪೆಲ್ವಿಕ್ ಫ್ಲೋರ್ ರೀಜನ್ ಅಲ್ಲಿ ಎದುರಾಗುವಂತಹ ಅಥವಾ ನಮ್ಮ ಒಂದು ಬ್ರೆಸ್ಟ್ ಫೀಡಿಂಗ್ನ ಯಾವುದೇ ಇಶ್ಯೂಸ್ ಎದುರಾದಾಗ ಇದಕ್ಕೆ ಪೂರಕವಾದಂತಹ ಯಾವೆಲ್ಲ ಉಪಶಮನಗಳನ್ನ ಹೇಗೆ ಕಂಡುಕೊಳ್ಬೇಕು ಅನ್ನೋದನ್ನ ಡಾಕ್ಟರ್ ಇಂದು ತಿಳಿಸ್ಕೊಡ್ಲಿದ್ದಾರೆ. ಬನ್ನಿ, ayurveda ತಜ್ಞರು ಡಾಕ್ಟರ್ ಸನ್ಮತಿ ಪಿ ರಾವ್ ಅವ್ರನ್ನ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ. ನಮಸ್ತೆ ಡಾಕ್ಟರ್, ಇಂದಿನ ಸಂಚಿಕೆಗೆ ಆತ್ಮೀಯ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಕಳೆದ ಸಂಚಿಕೆಯಲ್ಲಿ ಕೂಡ ಸಾಕಷ್ಟು ಟಿಪ್ಸ್ಗಳನ್ನು ಕೊಟ್ರಿ, ಯಾವೆಲ್ಲ ಸಮಸ್ಯೆಗಳು ಸಹಜವಾಗಿ ಎದುರಾಗತ್ತೆ, ಅದನ್ನ ಫೇಸ್ ಮಾಡೋದು ಹೇಗೆ, ಇದನ್ನ ತಿಳ್ಕೊಳ್ಳೋದು ಹೇಗೆ ಅನ್ನೋದನ್ನು ಹೇಳ್ಕೊಟ್ರಿ.
ಹೌದು.
ಇಂದು ಏನೆಲ್ಲ ಮಾಹಿತಿಯನ್ನ ತಿಳಿಸ್ಕೊಡ್ತೀರಾ?
ಸೊ ಇವಾಗ ನಾವು ಹಿಂದೆ ಮಾತಾಡ್ತಾ ಇದ್ವಿ, ನಾವು ಸ್ಕಿನ್ ಮತ್ತು ಹೇರ್ದು ಕೆಲವು ಪ್ರಾಬ್ಲಮ್ಸನ್ನು ನಾವು ಡಿಸ್ಕಸ್ ಮಾಡ್ಕೊಂಡಿದ್ವಿ. ಹಾಗೆ ಹೇರ್ ಇಶ್ಯೂಸ್ಗೆ ಯಾವ ರೀತಿದು ಟ್ರೀಟ್ಮೆಂಟ್ಸ್ಗಳಿರುತ್ತೆ. So we talked about all this. So ಇವತ್ತು ಬ್ರೆಸ್ಟ್ ಫೀಡಿಂಗ್ ಅಥವಾ ಬ್ರೆಸ್ಟಿನ ಕೆಲವು ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ ಪೋಸ್ಟ್ ನೇಟಲ್ ಟೈಮಲ್ಲಿ. ಸೊ ಯಾವ ರೀತಿಯಲ್ಲಿ ಅಂದರೆ ಕೆಲವು ಸಲ ಇನ್ಫ್ಲಮೇಷನ್ ಆಗ್ಬೋದು, ಇನ್ವರ್ಟೆಡ್ ನಿಪ್ಪಲ್ ಆಗಿರ್ಬೋದು. ಸೊ ನಿಪ್ಪಲ್ ಒಂದು ರೀತಿಲಿ ಕಂಪ್ಲೀಟ್ ಪ್ರೊಜೆಕ್ಷನ್ ಥರ ಆಗಿರಲ್ಲ. ಸೊ ತಾಯಿಗೂ ಕಷ್ಟ ಆಗುತ್ತೆ ಮಗುಗೆ ಹಾಲು ಉಣ್ಸೋಕ್ಕೆ, ಹಾಗೆ ಮಗುಗೂ ಕೂಡ ಆ ಒಂದು ಗ್ರಿಪ್ ಸಿಕ್ಕಿರಲ್ಲ. So these are certain issues ಒಂದು ಕಾಣಿಸ್ಕೊಳ್ಳೋದು. ಹಾಗೆ ಅದ್ರ ಜೊತೆಗೆ ಆ ಒಂದು ಬ್ರೆಸ್ಟಿನ ಒಂದು ತೊಂದರೆಗಳು ಕಾಣಿಸ್ಕೊಳ್ಬೋದು, ಅದರದ ಟಿಶ್ಯೂವಿನ ಒಂದು ಇನ್ಫ್ಲಮೇಷನ್, ಮ್ಯಾಸ್ಟೈಟಿಸ್ ಅಂತ ಏನು ಹೇಳ್ತೀವಿ ಆ ರೀತಿಯ ಒಂದು ತೊಂದರೆ, ಅಥವಾ ಆಪ್ಸೆಸ್, ಹಾಲಲ್ಲಿ ಎನ್ಗಾರ್ಕ್ ಆಗಿಬಿಟ್ಟು ಅಲ್ಲಿ ಆಪ್ಸೆಸ್ ಥರ ಒಂದು ಗಡ್ಡೆಯ ಒಂದು ಫೀಲಿಂಗ್ ಪಸ್ ಕೂತ್ಕೊಳ್ಳೋ ಥರ ಒಂದು ಗಡ್ಡೆ ಕಾಣಿಸ್ಕೊಳ್ಳೋದು.
ಪಸ್ ಕೂತ್ಕೊಳ್ಳುತ್ತೆ.
ಸೊ ಇವೆಲ್ಲ ಈ ಒಂದು ತೊಂದರೆಗಳು ಬ್ರೆಸ್ಟಿಗೆ ಸಂಬಂಧಪಟ್ಟಿರೋದು. ಸೊ ನೀವು ನೋಡಿರ್ಬೋದು, ನಾನು ಅದಕ್ಕೆ ಒಂದು ಬಾಣಂತಿ ಚರ್ಯದಲ್ಲಿ ನಾನು ಹೇಳುವಾಗ ಬೆಳ್ಳುಳ್ಳಿನ ನಾವು ಸಾಕಷ್ಟು ಮಟ್ಟಿಗೆ we give importance, especially ಬಾಣಂತನದಲ್ಲಿ.
ಹ್ಮ್
So ಇದು ಅದ್ರ ಜೊತೆಗೆ ಸೋಂಪು ಆಗಿರ್ಬೋದು, ಅಥವಾ ಸಬ್ಸಿಗೆ ಸೊಪ್ಪಿನ ಬೀಜ ಆಗಿರ್ಬೋದು, ಜೀರಿಗೆ ಆಗಿರ್ಬೋದು, ಮೆಂತ್ಯ ಆಗಿರ್ಬೋದು, ಶುಂಠಿ ಆಗಿರ್ಬೋದು, ಇವೆಲ್ಲ ಕೂಡ it acts to see that ಈ ಬ್ರೆಸ್ಟಿನ ಟಿಶ್ಯೂವಿನ ಒಂದು ಇನ್ಫ್ಲಮೇಷನ್ ಆಗದೆ ಇರೋ ಥರ ಮತ್ತು ಹಾಲು ಎಲ್ಲೂ ಕಟ್ಕೊಳ್ದೇ ಇರೋ ಥರ ಒಂದು ಸಹಾಯ ಮಾಡುತ್ತೆ.
ಹ್ಮ್ ಹಾ
ಎಸ್ಪೆಷಲಿ ಇವಾಗ ಗಾರ್ಲಿಕ್ ಅಥವಾ ಬೆಳ್ಳುಳ್ಳಿ, ಇದನ್ನು ನಾವು ಆಯುರ್ವೇದದಲ್ಲಿ ಲಸುಣ ಅಂತ ಕರಿತೀವಿ.
ಹ್ಮ್
ಅಂದರೆ ಒಂದು ರಸುವಿನ ಒಂದು ಕೊರತೆ ಇರುತ್ತೆ ನಮ್ಮಲ್ಲಿ, 6 ರಸಗಳಿರುತ್ತೆ, ಮಧುರ, ಅಮ್ಲ, ಲವಣ, ಕಟು, ತಿಕ್ತ, ಕಷಾಯ ಅಂತ.
ಹ್ಮ್
ಈ 6 ರಸಗಳಲ್ಲಿ ಒಂದು ರಸ ಅಂದರೆ ಆಮ್ಲ ರಸವನ್ನ ಬಿಟ್ಟು ಮಿಕ್ಕಿದ ರಸಗಳೆಲ್ಲ ಇದರಲ್ಲಿರುತ್ತೆ. ಸೊ ಆ ಒಂದು ಕಾರಣದಿಂದ ಇದರಲ್ಲಿ ಇದ್ರದ್ದು ಒಂದು ತೀಕ್ಷ್ಣ ಗುಣ, ಅಂದರೆ ಅದನ್ನ ನಾವು ತಿಂದಾಗ ನಮ್ಗೆ ಗೊತ್ತಾಗುತ್ತೆ ಒಂದು ರೀತಿಯಲ್ಲಿ ಖಾರವಾಗಿರುತ್ತೆ, ಹಾಗೆ ಮೂಗಿಂದ ಘಾಟ್ ಅನ್ಸತ್ತೆ, ಮೂಗಿಂದ ಕಣ್ಣಿಂದ ನೀರು ಸೋರಂಗ್ ಅನ್ಸತ್ತೆ.
ಹ್ಮ್ ಹೌದು, ಘಾಟು.
ಈರುಳ್ಳಿ ತಿಂದಾಗೂ ಕೂಡ ಅದೇ ಥರದ ಒಂದು ನಮಗನ್ಸೋದು.
ಹ್ಮ್
ಹಾಗೆ ಅದನ್ನ ತಿಂದಾಗ ಕೆಮ್ಮು, ದಮ್ಮಿನ ತೊಂದರೆಗಳಿದ್ರೆ, ನೆಗಡಿಗಳಿದ್ರೆ, ತಲೆನೋವುಗಳು ಬಂದ್ರೆ ಅದನ್ನ ಕಮ್ಮಿ ಮಾಡೋಕ್ಕೆ, ಶಮನ ಮಾಡೋಕ್ಕೂ ಕೂಡ ಇದನ್ನ ಮನೆ ಮದ್ದಾಗೂ ಕೂಡ ನಾವು ಉಪಯೋಗಿಸೋದು ಹೌದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಒಂದು ಬಾಣಂತನದಲ್ಲಿ ನಾವು ಬೆಳ್ಳುಳ್ಳಿನ ಕೆಲವು ಹಲವಾರು ಪದಾರ್ಥಗಳನ್ನ ಉಪಯೋಗಿಸ್ತೀವಿ. ಐದರ್ ಅದನ್ನ ಒಗ್ಗರಣೆ ಮಾಡಿ ರಸಂ ಜೊತೆ ಕೊಡೋದಾಗ್ಲಿ, ಅಥವಾ ಅದನ್ನ ಚಟ್ನಿ ಪುಡಿ ಮಾಡೋದಾಗ್ಲಿ, ಅಥವಾ ಆಹಾರದಲ್ಲಿ ಹಾಗೆ ಅದನ್ನ ಕಚ್ಚಿ ತಿನ್ಬೇಕು ಅನ್ನೋದನ್ನ ಹೇಳ್ತಾರೆ.
ಹ್ಮ್
ಸೊ ಇದನ್ನ ಯಾವಾಗ ಸೇವನೆ ಮಾಡ್ತೀವೋ ಹಾಲಿನ ಒಂದು ಸಮಸ್ಯೆಗಳು ಸಾಕಷ್ಟು ಮಟ್ಟಿಗೆ ಕಾಣಲ್ಲ.
ಸರಿ.
ಸೊ ಹಾಲಲ್ಲಿ ಯಾವುದೇ ರೀತಿಯ ಒಂದು ತೊಂದರೆಗಳು, ಇನ್ಫೆಕ್ಷನ್ಸ್ಗಳಿದ್ರು ಕೂಡ ಇದರಲ್ಲಿ ಆಂಟಿ ಮೈಕ್ರೋಬಿಯಲ್ ಆಗು ಕೂಡ ಇದು ಕೆಲಸ ಮಾಡುತ್ತೆ.
ಹ್ಮ್
ಸೊ ಆ ಒಂದು ಕಾರಣದಿಂದನೇ ಹಲವಾರು ಸ್ಕಿನ್ ಪ್ರಾಬ್ಲಮ್ಗಳಲ್ಲೂ ಕೂಡ ಇದನ್ನ ಅಡ್ವೈಸ್ ಮಾಡೋದು. ರಕ್ತ ಶೋಧನ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್
So it helps to clear the channels. ಸ್ರೋತ ಶೋಧಕ ಅಂತ ಹೇಳ್ತೀವಿ. ಅಂದ್ರೆ ಈ ಚಾನೆಲ್ಸ್ ಅಲ್ಲಿ ಯಾವುದೇ ರೀತಿಯ ಬ್ಲಾಕ್ಗಳಿದ್ರೆ ಅದನ್ನ ರಿಪೇರ್ ಮಾಡಿ ಅದನ್ನ ಓಪನ್ ಮಾಡೋಕ್ಕೆ ಸಹಾಯ ಮಾಡುತ್ತೆ.
ಹಾ ಹಾ.
ಸೊ ಈ ಒಂದು ಇನ್ಫ್ಲಮೇಷನ್ ಅಂತ ಹೇಳಿದಾಗ, ಆಪ್ಸಸ್ ಅಂತ ಹೇಳಿದಾಗ ಅಲ್ಲಿ ಒಂದು ಆ ಒಂದು ರಕ್ತ ಚಲನ ಶಕ್ತಿಯಿಂದ ಎಲ್ಲ ಒಂದು ರೀತಿಯಲ್ಲಿ ಕೂಡ್ಕೊಂಡ್ಬಿಟ್ಟಿರುತ್ತೆ. ಪಸ್ ಆಗಲಿ ಅಥವಾ ಇನ್ಫೆಕ್ಷನ್ ಆಗಲಿ ಅದ್ರಲ್ಲಿ ಕೂಡಿ ಅದ್ರಲ್ಲಿ ಬರ್ತಕ್ಕಂಥದ್ದು. ಸೊ ಈ ಬೆಳ್ಳುಳ್ಳಿಯ ಒಂದು ಸೇವನೆ ಮಾಡುವಾಗ ಇದನ್ನ ಕ್ಲಿಯರ್ ಮಾಡೋಕ್ಕೂ ಕೂಡ ಸಹಾಯ ಮಾಡುತ್ತೆ.
ಸೊ ಎಲ್ಲ ಬ್ಲಾಕ್ಡ್ ಚಾನೆಲ್ಸ್, ಗಟ್ಸ್, ಇದು ಡಕ್ಟ್ನೆಲ್ಲ ಕ್ಲೀನ್ ಮಾಡತ್ತೆ.
ಚಾನೆಲ್ಸ್ನ ಡಕ್ಟ್ಸ್ನೆಲ್ಲ ಕ್ಲೀನ್ ಮಾಡುತ್ತೆ. ಜೊತೆಗೆ ಪ್ರೊಡಕ್ಷನ್ ಕೂಡ ಹೆಚ್ಚಾಗಿ ಮಾಡಿಸತ್ತೆ. ಸೊ ಅದ್ರ ಜೊತೆಗೆ ಕೆಲವ್ರಿಗೆ ತುಂಬಾ ಹಾಲಿನ ಪ್ರೊಡಕ್ಷನ್ ಇದೆ, ಔಷಧಿಗಳು ಕೆಲವು ಅದನ್ನ ಕಮ್ಮಿ ಮಾಡೋಕ್ಕೂ ಕೂಡ ನಾವು ಹೇಳ್ತೀವಿ. ಈ ಥರ ಗಡ್ಡೆಗಳಿದ್ರೆ ಅದನ್ನ ಕಮ್ಮಿ ಮಾಡಲಿಕ್ಕೆ ಕೆಲವು ಉಪಚಾರಗಳಿರುತ್ತೆ. ಫಾರ್ ಎಕ್ಸಾಂಪಲ್, ಇವಾಗ ಎಣ್ಣೆ ಬಾಣಂತಿದು ತೈಲದ ಬಗ್ಗೆ ನಾನು ನಿಮಗೆ ಹೇಳ್ತಾ ಇದ್ದೆ, ಅಥವಾ ಕೆಲವು ಎಣ್ಣೆಗಳಿರುತ್ತೆ ಈ ಬಾಣಂತನದಲ್ಲೇ ನಾವು ಅಡ್ವೈಸ್ ಮಾಡ್ತಕ್ಕಂಥದ್ದು.
ಹ್ಮ್.
ಅದನ್ನ ಅಪ್ಲಿಕೇಶನ್ನ ಮಾಡಿ ಅಲ್ಲಿ ಒಂದು ಫೊಮೆಂಟೇಷನ್ ಅಥವಾ ಒಂದು ರೀತಿಯಲ್ಲಿ ಶಾಖನ ಕೊಡೋದ್ರಿಂದ ಅದು ಕೂಡ ಕಮ್ಮಿ ಮಾಡಿಸುತ್ತೆ.
ಶಾಖ ಕೊಡುತ್ತೆ. ಹಾ
ಲೇಪಗಳನ್ನ ಕೆಲವು ಹಚ್ಚೋದು, ಬರೀ ಅಗಸೆ ಬೀಜದ ಲೇಪ ಮನೆಯಲ್ಲಿ ಮಾಡಿಕೊಂಡು ಕೂಡ ಹಚ್ಕೋಬೋದು, ಅಥವಾ ಕೆಲವು ಎಲೆಗಳನ್ನ ಬಿಸಿ ಮಾಡಿ ಅದನ್ನ ಕಾಪ್ಟವನ್ನ ಕೊಡೋ ಒಂದು ಪದ್ಧತಿಗಳನ್ನು ಕೂಡ ಇವೆ.
ಹಾ ಹಾ.
ಸೊ ಇದರಿಂದ ಈ ಒಂದು ಆಪ್ಸಸ್ ಫಾರ್ಮೇಶನ್ ಕೂಡ ಕಡಿಮೆ ಆಗುತ್ತೆ. ಸೊ ಇದ್ರ ಜೊತೆಗೆ ಕೆಲವು ಔಷಧಿಗಳು ತಗೊಳ್ಬೇಕಾಗತ್ತೆ. ಸೊ ಡಕ್ಟ್ಸ್ಗಳು ಫಿಲ್ಲಪ್ ಆಗಿದೆ, ಅದರಿಂದ ಬರೋ ಕಾಂಪ್ಲಿಕೇಶನ್ಸ್ ಹಲವಾರು ಇರುತ್ತೆ. ಅದು ಆ ಇನ್ಫೆಕ್ಷನ್ಸ್ಗಳು ಹೆಚ್ಚಾಗಬಾರ್ದು, ದೇಹದ ಸುಸ್ಥಿತಿ ಇಟ್ಕೊಳ್ಬೇಕು. ಆ ಒಂದು ಕಾರಣಕ್ಕೂ ಕೂಡ ಕೆಲವು ಔಷಧಿಗಳು ಕೂಡ ಇರುತ್ತೆ. ಸೊ ಇದು ಒಂದಾದ್ರೆ ಮೂರನೇದು ತಗೊಳ್ಳುವ ಒಂದು ಆಹಾರದ ಕ್ರಮ ತುಂಬಾನೇ ಮುಖ್ಯ ಆಗುತ್ತೆ.
ಹ್ಮ್ ಹ್ಮ್.
ಯಾವ ರೀತಿಯಲ್ಲಿ ಆಹಾರನ ತಗೊಳ್ತಾ ಇರೋದೆ, ಯಾವ ರೀತಿಯಲ್ಲಿ ಅವರು ಅದನ್ನ ಜೀರ್ಣಿಸ್ಕೊಳ್ತಾ ಇದ್ದಾರೆ.
ಹಾ.
ನೀವು ನೋಡಿರ್ಬೋದು, ಬಾಣಂತನದಲ್ಲಿ ನಾನು ಇವಾಗ ಹೇಳ್ತಾ ಇದ್ದಿದ್ದು ಈ ಜೀರಿಗೆ, ಮೆಣಸಾಗ್ಲಿ, ಅಜ್ವೈನ್ ಆಗ್ಲಿ, ಬಜೆ ಆಗ್ಲಿ, ಇದನ್ನೆಲ್ಲ ಸಾಕಷ್ಟು ಮಟ್ಟಿಗೆ ಉಪಯೋಗಿಸದೆ ಈ ಒಂದು ಕಾರಣದಿಂದ ಇನ್ಫೆಕ್ಷನ್ಸ್ಗಳನ್ನ ತಡೆಗಟ್ಕೊಳ್ಬೇಕು.
ಅಜವಾನ, ಮೆಂತ್ಯ.
ಹಾಗೆ ಯಾವುದೇ ರೀತಿಯ ತೊಂದರೆಗಳು ಬಾಣಂತಿಗೆ ಬರ್ದೇ ಇರೋ ಥರ ನೋಡ್ಕೊಳ್ಬೇಕು.
ಹ್ಮ್
ಇದು ತುಂಬಾ ಒಂದು this period is very delicate ಅಂತ ಹೇಳ್ಬೋದು. ಸೊ ಆ ಒಂದು ಕಾರಣದಿಂದ ಬಾಣಂತಿಗೆ ಅಷ್ಟು ಮಟ್ಟಿಗೆ ಕಾಪಾಡೋದು, ಅಷ್ಟು ಮಟ್ಟಿಗೆ ಅವ್ರಿಗೆ ಗುಲಾಬಿನ ಹಾಕೋದಾಗ್ಬೋದು, ಕಿವಿಗೆ ಹತ್ತಿ ಆಗೋದಾಗ್ಬೋದು, ಬೆಚ್ಚಿಗಿಡ್ಸೋದು.
ಸೊ ಇದು ಚರ್ಮದ ಒಂದು ಬ್ರೆಸ್ಟ್ ಟಿಶ್ಯೂಸ್ಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಾಗಿರಬಹುದು. ಇನ್ನ ಹೊಕ್ಕಳು ಬಳ್ಳಿ ಹತ್ರ ಬರುವಂತಹ ಸಮಸ್ಯೆಗಳು ಯಾವುದಿರುತ್ತೆ?
ಹೌದು, ಇವಾಗ ಹೊಕ್ಕಳು ಬಳ್ಳಿ ಸಮಸ್ಯೆಗಳು ಇವಾಗ ನಾವು ಮಗುವಿನಲ್ಲಿ ಕಾಣಿಸ್ಕೊಳ್ಳೋದನ್ನ ನಾವು ಹಿಂದಿನ ಸಂಚಿಕೆಯಲ್ಲಿ ಒಂದು ಮಾತಾಡಿದೀವಿ. ತಾಯಿಗೆ ಅಥವಾ ಆ ಬಾಣಂತಿಯಲ್ಲಿ ಈ ಒಂದು ನಮ್ದು ಟಿಶ್ಯೂಸ್, ನಮ್ಮ ಅಬ್ಡಾಮಿನಲ್ ಏರಿಯಾಲಿ ಸಾಕಷ್ಟು ಮಟ್ಟಿಗೆ ಮಸಲ್ಸಿನ ಒಂದು ಪ್ರೊಟೆಕ್ಷನ್ ನಮ್ಮ ದೇಹದಲ್ಲಿರುತ್ತೆ. ಸೊ ಈ ಮಸಲ್ಸಿನ ಪ್ರೊಡಕ್ಷನ್ ಅಥವಾ ಅದ್ರದ್ದು ಔಟರ್ ಲೇಯರ್ ಟಿಶ್ಯೂವಿನ ಒಂದು ಪ್ರೊಡಕ್ಷನ್, ನಮ್ಮಲ್ಲಿ ಸ್ಕಿನ್ಗಳು ಕೂಡ it has about 7 layers.
ಹಾ,
So the skin is suppose to be very well covered, ತುಂಬ ಸ್ಟ್ರಾಂಗ್ ಸ್ಟ್ರಕ್ಚರು. ಬಟ್ ಪ್ರೆಗ್ನೆನ್ಸಿ ಆಗಿರ್ಬೋದು ಅಥವಾ ಬೇರೆ ತೊಂದರೆಗಳಿಂದ ಇದು ಲೂಸ್ನಿಂಗ್ ಯಾವಾಗಾದರೂ ಆಗತ್ತೆ, ಎಲಾಸ್ಟಿಸಿಟಿ ಕಳ್ಕೊಳ್ಳೋದು, ಸ್ಕಿನ್ನಿನ ಒಂದು ಎಲಾಸ್ಟಿಸಿಟಿ ಕಳ್ಕೊಳ್ಳೋದು ಎಸ್ಪೆಷಲಿ ಪ್ರೆಗ್ನೆನ್ಸಿಲಿ.
ಕಳ್ಕೊಳ್ಳೋದು.
ಆ ಒಂದು ಕಾರಣದಿಂದ ಕೆಲವು ತೊಂದರೆಗಳು ಹರ್ನಿಯೇಷನ್ಸ್ ಅಂತ ನಾವು ಹೇಳ್ತೀವಿ. ಸೊ ಆ ಒಂದು ಸ್ಕಿನ್ನಿನ ಒಂದು ಎಲಾಸ್ಟಿಸಿಟಿ ಕಳ್ಕೊಂಡು ಒಳಗಡೆ ಇರ್ತಕ್ಕಂಥ ಆರ್ಗನ್ಸು ಒಂಚೂರು ಜರುಗಿ ಹೊರಗಡೆ ಬರೋ ಥರ ಒಂದು ಫೀಲಿಂಗು. ಸೊ ಅದು ಬಂದಿದೆ. ಸೊ ಅದಕ್ಕೆ ಸಾಕಷ್ಟು ಮಟ್ಟಿಗೆ ಉಪಚಾರಗಳು ಇದೆ. ಸೊ ಇದ್ರ ರೈಟ್ ಫ್ರಮ್ ಬ್ಯಾಂಡ್ಸಿಂದ ಹಿಡಿದು ಆಯಿಲ್ ಅಪ್ಲಿಕೇಶನ್ ಆಗ್ಬೋದು, ಹೊಟ್ಟೆಗೆ ಔಷಧಿಗಳು ತೊಗೊಳೋದಾಗ್ಬೋದು. ಸೊ ಇವೆಲ್ಲ ಅದರದ್ದು ಡಿಗ್ರಿಗಳಿರತ್ತೆ, ಯಾವ ಡಿಗ್ರಿವರೆಗೂ ಅದು ಬಂದಿದೆ, ಎಷ್ಟು ಮಟ್ಟಿಗೆ ಅದನ್ನು ಕಮ್ಮಿ ಮಾಡ್ಬೋದು, ಆ ಮಸಿಲಿನ ಸ್ಕಿನ್ನಿನ ಒಂದು ಟೋನಿಸಿಟಿನ ಇಂಪ್ರೂವ್ ಮಾಡಿ ಅದನ್ನು ಕಡಿಮೆ ಮಾಡ್ತಕ್ಕಂಥದ್ದು ಔಷಧಿಗಳಿರುತ್ತೆ.
ಸರಿ ಮಾಡೋದು. ಹಾ, ಓಕೆ,
ಸೊ ಇದನ್ನೆಲ್ಲ ವೈದ್ಯರನ್ನ ಹೋಗಿ ಸಂಪರ್ಕಿಸಿ ಅದ್ರ ಪ್ರಕಾರವಾಗಿ ಔಷಧಿಗಳನ್ನ ತಗೊಳ್ಳೋದು ಮುಖ್ಯ.
ತಗೋಬಹುದು. ಈ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನ ಕೊಡಿ. ಇದಕ್ಕೆ ಮೊದಲೇ ಹರ್ನಿಯಾ ಇದ್ರೆ ಏನ್ ನಾವು ಪ್ರಿಕಾಷನ್ಸ್ನ ತಗೊಳ್ಬಹುದು, ಅಥವಾ ಪ್ರೆಗ್ನೆನ್ಸಿಯಿಂದ ಆದಂತಹ ಹರ್ನಿಯಾ ಇದ್ರೆ ಏನ್ ಮಾಡ್ಬೇಕಾಗತ್ತೆ?
ಇವಾಗ ಪ್ರೆಗ್ನೆನ್ಸಿಯಿಂದ ಹರ್ನಿಯಾ ಆಗಿದೆ ಅಂದರೆ ಅವ್ರಿಗೆ ಇವಾಗ ಪ್ರೆಗ್ನೆನ್ಸಿ ಟೈಮಲ್ಲೇ ನಾನು ಹೇಳ್ತಿದ್ದೆ ನಿಮಗೆ, 3ನೇ ತಿಂಗಳಿನ ಒಂದು ಆರೈಕೆಯಲ್ಲಿ ನಾವು ಕೆಲವು ಔಷಧಿಗಳನ್ನು ಕೊಡ್ತೀವಿ ಹೊಟ್ಟೆ ಭಾಗದ ಸ್ಕಿನ್ ಮೇಲೆ ಅಪ್ಲೈ ಮಾಡ್ತಕ್ಕಂಥದ್ದು.
ಹಾ.
ಸೊ ಇವೆಲ್ಲ ಕೂಡ ಈ ಒಂದು ಸ್ಕಿನ್ನಿನ ಟೋನಿಸಿಟಿ ಆಗಲಿ, ಮಸಲ್ಸ್ಗೂ ಕೂಡ ಅದು ಸಹಾಯ ಮಾಡುತ್ತೆ, ಮಸಲ್ಸಿನ ಒಂದು ಸ್ಟ್ರಕ್ಚರ್ನ ಇಂಪ್ರೂವ್ ಮಾಡುತ್ತೆ. ಅದರಲ್ಲಿ ಇರ್ತಕ್ಕಂಥ ಕೆಲವು ಎನ್ಸೈಮ್ಸ್ ಆಗಲಿ, ಪ್ರೋಟೀನ್ ಆಗಲಿ, ಅದನ್ನು ಸಾಕಷ್ಟು ಮಟ್ಟಿಗೆ ಒಂದು ರೀತಿಲಿ ವಾತ ಜಾಸ್ತಿ ಆಗದೇ ಇರೋ ಥರ ನೋಡ್ಕೊಳ್ಳುತ್ತೆ.
ಹ್ಮ್
ಸೊ ಈ ಹರ್ನಿಯೇಷನ್ಸ್ ಅಂತ ನಾವು ಏನು ಹೇಳ್ತೀವಿ, where there is loosening of structures, so ಅದು ಆಗಲ್ಲ. ಆ ಒಂದು ಕಾರಣದಿಂದ ಈ ಥರದ್ದು ಎಣ್ಣೆಗಳಾಗಲಿ ಅದನ್ನು ಅಪ್ಲೈ ಮಾಡೋದಾಗಲಿ, ಅದ್ರ ಜೊತೆಗೆ ಕೆಲವು ಔಷಧಿಗಳು, ಸೊ ಮಸಲ್ಸ್ನೇ ಸ್ಟ್ರೆಂಥನ್ ಮಾಡ್ತಕ್ಕಂಥದ್ದು ಅಥವಾ ಸ್ಕಿನ್ ಟೋನಿಸಿಟಿನ ಸ್ಟ್ರಾಂಗ್ ಮಾಡ್ತಕ್ಕಂಥದ್ದು ಕೆಲವು ಔಷಧಿಗಳಿರುತ್ತೆ.
ಹ್ಮ್
ಇದನ್ನು ನಾವು ರಸಾಯನಗಳಂತ ಕೂಡ ಹೇಳ್ತೀವಿ.
ಹ್ಮ್ ಹ್ಮ್
ಇದನ್ನ ಪ್ರೆಗ್ನೆನ್ಸಿ ಟೈಮಲ್ಲೂ ಕೆಲವು ಸಲ ನಾವು ಇದನ್ನ ಕೊಡಬೇಕಾಗತ್ತೆ. ಸೊ ಈ ಅಭ್ಯಂಗದ ಉಪಚಾರಗಳಾಗಿರ್ಬೋದು ಅಥವಾ ಜಸ್ಟ್ ಅಪ್ಲಿಕೇಶನ್ ಈ 3ನೇ ತಿಂಗಳಲ್ಲಿ ಮಾಡ್ತಕ್ಕಂಥದ್ದು ಈ ಥರ ಒಂದು ಹರ್ನಿಯೇಷನ್ಸ್ ಪ್ರಾಬ್ಲಮ್ಸ್ ಬರದೇ ಇರೋ ಥರ ಕೂಡ ಸಹಾಯ ಮಾಡುತ್ತೆ. ಜೊತೆಗೆ ತಗೊಳ್ಳುವ ಒಂದು ಔಷಧಿಗಳು. ಸೊ ಇದು ಮೊದಲಿಂದಾನೂ ಇದೇನಾದರೂ ಬಂದಿದ್ರೆ, ಇವಾಗ ನಿಮ್ದು ಎರಡನೇದು ಪ್ರಶ್ನೆ ಇತ್ತು, ಇವಾಗ ಹರ್ನಿಯೇಷನ್ ಬಂದಿದೆ ಅವ್ರಿಗೆ ಅಥವಾ ಪ್ರಾಬಬ್ಲಿ ಎರಡನೇ ಪ್ರೆಗ್ನೆನ್ಸಿಗೆ ಟ್ರೈ ಮಾಡ್ತಾ ಇದ್ದಾರೆ.
ಹಾ, ಎಕ್ಸಾಕ್ಟ್ಲಿ,
ಸೊ ಅವಾಗ ಇದು ಜಾಸ್ತಿ ಆಗದೇ ಇರೋ ಥರ ಪ್ರೀ ಎಕ್ಸಿಸ್ಟೆಂಟ್ ಆಗಿದೆ.
ಪ್ರೀ ಎಕ್ಸಿಸ್ಟಿಂಗ್ ಕಂಡೀಷನ್ ಇತ್ತು.
ಸೊ ಇದಕ್ಕೂ ಕೂಡ ಮೊದಲಿಂದಾನೇ ಅವ್ರು ಅದನ್ನು ಔಷಧಿಗಳನ್ನು ತಗೊಳ್ಳೋದು ಮುಖ್ಯ ಆಗುತ್ತೆ. ಮತ್ತು ಅಲ್ಲಿ ಕೆಲವು ನಾವು ಉಪಚಾರಗಳಾಗಿರ್ಬೋದು ಅಥವಾ ಹೊಟ್ಟೆಗೆ ತಗೊಳ್ಳುವ ಔಷಧಿಗಳಾಗಿರ್ಬೋದು, ಜಾಸ್ತಿ ಆಗದೇ ಇರೋ ಥರದ್ದು ಕೆಲವು ಇರುತ್ತೆ.
ಹ್ಮ್
ಅದನ್ನು ಅವರು ಖಂಡಿತವಾಗ್ಲೂ ಅದನ್ನು ತಗೊಂಡು ಕಮ್ಮಿ ಮಾಡಿಕೊಂಡು then they can try for their second pregnancy. So ಇದು ಒಂದು ಆದರೆ, ಮೂರನೇದು ಅದರದ್ದು ಯಾವ ರೀತಿಯಲ್ಲಿ ಅದು ಈ ಹರ್ನಿಯೇಷನ್ಸ್ ಬಂದಿದೆ, ಯಾವ ಸ್ಟೇಜಸ್ಸಲ್ಲಿ ಇದೆ ಅನ್ನೋದನ್ನು ನೋಡಬೇಕಾಗತ್ತೆ.
ಹ್ಮ್
ತುಂಬ ಹೆಚ್ಚಾಗಿದ್ದಾಗ ಅವರಿಗೆ ಕೆಲವರಿಗೆ they would opt not to go in for, they wanted to just do some applications ಆಗಿರಲಿ ಅಥವಾ ಅವರು ಔಷಧಿ ಮೂಲಕ ಅದನ್ನು ಕಡಿಮೆ ಮಾಡ್ಕೊಳ್ಳೋದಾಗಲಿ.
ಹ್ಮ್
ಸೊ ಸಾಕಷ್ಟು ಮಟ್ಟಿಗೆ ಇದು ತೊಂದರೆ ಆಗದೇ ಇರೋ ಥರ ಆಯುರ್ವೇದದಲ್ಲಿ ನಮ್ಮಲ್ಲಿ ಚಿಕಿತ್ಸೆಗಳಿದೆ.
ಓಕೆ.
ಸೊ ಇದು ಹರ್ನಿಯೇಷನ್ಸ್ ಕೆಲವು ತೊಂದರೆಗಳು. ಜೊತೆಗೆ ಇದಕ್ಕೆ ನಾವು ಅಪ್ಲಿಕೇಶನ್ ಆಗು ಕೂಡ ನಾನು ನಿಮಗೆ ಹೇಳ್ತಾ ಇದ್ದೆ, ಕೆಲವು ಚೂರ್ಣಗಳು ಕೂಡ ನಾವು ಸಜೆಸ್ಟ್ ಮಾಡ್ತೀವಿ. ಇದನ್ನ ಗಂಜಿಗಳಲ್ಲಾಗಲಿ ಅಥವಾ ಕೆಲವು ಎಣ್ಣೆಯ ಜೊತೆನೆ ಇದನ್ನ ಅಪ್ಲೈ ಮಾಡಿಬಿಟ್ಟು ಬ್ಯಾಂಡ್ ಕಟ್ಟೋದಾಗ್ಲಿ, ಸೊ ಇವೆಲ್ಲ ಸಾಕಷ್ಟು ಮಟ್ಟಿಗೆ ಸಹಾಯ ಮಾಡುತ್ತೆ.
ಹ್ಮ್ ಹ್ಮ್ ಓಕೆ. ಸೊ ಇದು ಹರ್ನಿಯೇಷನ್ ಕುರಿತಾದಂಥ ಒಂದು ಮಾಹಿತಿ. ಇನ್ನು ಪೆಲ್ವಿಕ್ ಫ್ಲೋರ್ ಬಂದಾಗ it's a huge area. ಅಲ್ಲಿ ಸಾಕಷ್ಟು ಅವಯವಗಳು ದೇಹದ ಒಳಗೆ ಆ ಜಾಗದಲ್ಲಿ ಇರುತ್ತೆ.
ಹೌದು.
ಒಂದು ಕಡೆ ಬ್ಲ್ಯಾಡರ್ ಇರುತ್ತೆ, ಇನ್ನೊಂದು ಕಡೆ ಹಿಂದೆ ಇಂಟೆಸ್ಟೈನ್ಸ್ ಇರುತ್ತೆ, ಮಧ್ಯದಲ್ಲಿ ಗರ್ಭಕೋಶ ಇರುತ್ತೆ. ಸೊ ಇಲ್ಲಿ ಒಂದು ಕಡೆ ಸ್ಟ್ರೆಸ್ ಆದಾಗ ಎರಡೂ ಕಡೆ ಅದು ಪ್ರೆಷರ್ ಬೀಳೋ ಸಂಭವ ಇರುತ್ತೆ. ಈ ಜಾಗದಲ್ಲಿ ಆಗುವಂತಹ ವೇರ್ ಅಂಡ್ ಟೇರ್ಗೆ ಇಲ್ಲಿ ಆಗುವಂತಹ ಕಾಂಪ್ಲಿಕೇಶನ್ಸ್ ಏನಿರುತ್ತೆ ಹಾಗೂ ಇದಕ್ಕೆ ಏನೆಲ್ಲ ಉಪಶಮನಗಳು ಇದೆ?
ಸೊ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ನೋಡಿದಾಗ ಅದ್ರದ್ದು ಒಂದು ಪ್ರೆಷರ್ ಆಗಿರ್ಬೋದು ಅಥವಾ ಗರ್ಭಕೋಶ ದೊಡ್ಡದಾಗ್ತಾ ಒಂದು ಪ್ರೆಗ್ನೆನ್ಸಿಯಲ್ಲಿ ಪೂರ್ತಿ 9th ಮಂತ್ವರೆಗೂ it would have grown quite some. ಅದರದ್ದು ಪ್ರೆಷರ್ ಕೂಡ ಎರಡು ಆರ್ಗನ್ಸ್ ಮೇಲೂ ಬಿದ್ದಿರುತ್ತೆ, especially right from the whole.
ಹೌದು
ಇವಾಗ ನಮ್ಮ ಲಂಗ್ಸಿಂದ ಹಿಡಿದು ಕೂಡ ಸ್ವಲ್ಪ ಮಟ್ಟಿಗೆ ಎಲ್ಲ ಕಡೆ ಎಕ್ಸರ್ಷನ್ ಇರುತ್ತೆ, but it is more towards the intestines ಹಾಗೆ ಬ್ಲ್ಯಾಡರ್. ಆ ಒಂದು ತೊಂದರೆಯಿಂದ ಬ್ಲ್ಯಾಡರ್ ಸಮಸ್ಯೆಗಳು ಸಾಕಷ್ಟು ಮಟ್ಟಿಗೆ ಪ್ರೆಗ್ನೆನ್ಸಿಲೇ ಕಾಣಿಸ್ಕೊಳ್ಳೋಕೆ ಶುರು ಆಗುತ್ತೆ.
ಹೌದು.
Frequent urination. So and it is like they have that ಎಷ್ಟು ಅದು it is in a very urgency is on the high level. So ಅದನ್ನು preganancy ಡೆಲಿವರಿ ಆಗಿದ ತಕ್ಷಣ they feel that there is a lot of fullness in the bladder.
ಹಾ ಹಾ.
So ಯಾವಾಗಲೂ ಆ ಫುಲ್ನೆಸ್ನ ಕ್ಲಿಯರ್ ಮಾಡಬೇಕು ಅಂತ ಅನ್ಸುತ್ತೆ ಕೆಲವರಿಗೆ. ಕೆಲವರಿಗೆ ಈ ಒಂದು ಪ್ರೆಷರಿಂದ ಬರ್ತಕ್ಕಂಥ ಕೆಲವು ತೊಂದರೆಗಳು ಕಾಣಿಸ್ಕೊಳ್ಬೋದು.
ಹ್ಮ್
ಕೆಲವು ಸಲ ಇನ್ಫೆಕ್ಷನ್ಸ್ಗಳಾಗಿರ್ಬೋದು ಅಥವಾ ಕೆಲವು ಸಲ ಅಲ್ಲಿ ಯುರೆತ್ರ ಅಲ್ಲಿ ಬರ್ತಕ್ಕಂಥ ಇನ್ಫ್ಲಮೇಷನ್ ಅಥವಾ ಗಾಯಗಳು ಕಾಣಿಸ್ಕೊಳ್ಳೋದು. ಸೊ ಇವೆಲ್ಲ ಕೂಡ ತುಂಬ ಸಹಜ ಪೋಸ್ಟ್ ನೀಟಲ್ ಪ್ರಾಬ್ಲಮ್ಸಲ್ಲಿ. ಹಾಗೆ ಈ ಒಂದು ಕಾನ್ಸ್ಟಿಪೇಷನಿನ ಒಂದು ತೊಂದರೆ ಅಥವಾ ಇಂಟೆಸ್ಟೈನಲ್ಲಿ ಕಾಣಿಸ್ಕೊಳ್ಳುವ ಕೆಲವು ತೊಂದರೆಗಳಲ್ಲಿ ಕೆಲವು ಕಾನ್ಸ್ಟಿಪೇಷನಿಂದ ಹಿಡಿದು ಫಿಷರ್ಸ್ ಅಥವಾ ಪೈಲ್ಸ್ಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಕಾನ್ಸ್ಟಿಪೇಷನ್ ಮಲಬದ್ಧತೆಯ ಒಂದು ಸಮಸ್ಯೆ ಹೇಗಿರುತ್ತೆ ಅಂದರೆ, ಅವರಿಗೆ ಪ್ರೆಗ್ನೆನ್ಸಿ ಟೈಮಲ್ಲೂ ಕೆಲವರಿಗೆ ಕಾನ್ಸ್ಟಿಪೇಷನ್ ಅನ್ನೋ ತೊಂದರೆ ಇರುತ್ತೆ. ಸೊ ದೇಹದಲ್ಲಿ ಬರ್ತಕ್ಕಂಥ ಡ್ರೈನೆಸ್ಸಿಂದ ಈ ಕಾನ್ಸ್ಟಿಪೇಷನ್ ತೊಂದರೆ ಡೆಲಿವರಿ ಆದಮೇಲೆ ಸಾಕಷ್ಟು ಮಟ್ಟಿಗೆ ಜಾಸ್ತಿ ಆಗಿರುತ್ತೆ. ಆ ಒಂದು ತೊಂದರೆಯಿಂದ ಅಲ್ಲಿ ಸ್ಟೂಲ್ಸ್ ಯಾವಾಗ ಹಾರ್ಡ್ ಆಗುತ್ತೋ, when it has to pass out, it causes a little bit of wear and tear in the anal region.
Cut and tear.
So ಅವಾಗ ಅವ್ರಿಗಲ್ಲಿ ಫಿಶರ್ಸ್ಗಳು ಕಾಣಿಸ್ಕೊಳ್ಳುತ್ತೆ. ಸೊ ಫಿಶರಿನ ಒಂದು ತೊಂದರೆ ಬಂದಾಗ ಅವ್ರಿಗೆ ಉರಿ ಆಗ್ಬೋದು, ಅಥವಾ ಮೋಷನ್ ಪಾಸ್ ಮಾಡಿದ್ಮೇಲೆ ಉರಿ ಶುರು ಆಗ್ಬೋದು, ಕೂತ್ಕೊಳ್ಳೋಕೆ ಕಷ್ಟ ಆಗ್ಬೋದು, ಬ್ಲೀಡಿಂಗ್ ಕಾಣಿಸ್ಕೊಳ್ಬೋದು, ಇನ್ನೂ ಜಾಸ್ತಿ ಆದಾಗ ರಕ್ತ ಕಾಣಿಸ್ಕೊಳ್ಬೋದು ಮೋಷನಲ್ಲಿ, ಅಥವಾ ಅವರಿಗೆ ಚಿಕ್ಕ ಪುಟ್ಟ ಒಂದು ರೀತಿಯಲ್ಲಿ ಅದು ಅಡಚಣೆ ಆಗಿ ಇದು ಮಾಡ್ತಾ ಇರುತ್ತೆ.
ಬ್ಲೀಡಿಂಗ್.
They find it little difficult. So ಈ ಒಂದು ತೊಂದರೆಗೂ ಕೂಡ ನಾವು ಆಯುರ್ವೇದದಲ್ಲಿ ಚಿಕಿತ್ಸೆಗಳನ್ನು ಹೇಳ್ತೀವಿ. ರೈಟ್ ಫ್ರಮ್ ಅಪ್ಲಿಕೇಶನ್ಸ್, ಕೆಲವು ಬಸ್ತಿಗಳಿದೆ, ಜೊತೆಗೆ ಕೆಲವು ಔಷಧಿಗಳು, ಹೊಟ್ಟೆಗೆ ತಗೊಳ್ಳುವಂಥ ಔಷಧಿಗಳು ಸಾಕಷ್ಟು ಮಟ್ಟಿಗೆ they are very body friendly ಅಂತ ಕೂಡ ಹೇಳ್ಬೋದು. ಸೊ ಮಗುಗೆ ಫೀಡ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೂ ಕೂಡ ಯಾವುದೇ ರೀತಿ ಡಸ್ not come hindrance ಏನೂ ಇರಲ್ಲ. So it helps in healing of that anal region. ಅಲ್ಲಿರ್ತಕ್ಕಂಥ ಒಂದು ಆ ಮ್ಯೂಕೋಸಲ್ ಲೇಯರ್ಗೂ ಕೂಡ ಒಂದು ರೀತಿಯಲ್ಲಿ ಆ ಸ್ಪಿಂಕ್ಟರಲ್ಲೂ ಕೂಡ ಸ್ಟ್ರೆಂತ್ ಸಿಗೋ ಥರ ಔಷಧಿಗಳಿರುತ್ತೆ.
ಸ್ಟ್ರೆಂತ್ ಸಿಗುತ್ತೆ.
ಸೊ ಇದು ಒಂದಾದರೆ, ಎರಡನೇದು ಹೆಮೆರಾಯ್ಡ್ಸ್ ಆಗ್ಬೋದು, ಪೈಲ್ಸ್ಗಳಾಗ್ಬೋದು. ಸೊ ಅದೊಂದು ಪ್ರೊಜೆಕ್ಷನ್ಸ್ಗಳು ಹೊರಗಡೆ ಬರೋದಾಗಲಿ ಅಥವಾ ಅದರಿಂದ ಬರ್ತಕ್ಕಂಥ ತೊಂದರೆಗಳಾಗಲಿ, ಬ್ಲೀಡಿಂಗ್ ಬರೋದಾಗಲಿ, ಸೊ ಇವೆಲ್ಲದಕ್ಕೂ ಕೂಡ ಸಾಕಷ್ಟು ಮಟ್ಟಿಗೆ ಆಯುರ್ವೇದದಲ್ಲಿ ಚಿಕಿತ್ಸೆಗಳಿವೆ.
ಓಕೆ, ಇಲ್ಲಿ ಒಂದು ಮಾತು ಡಾಕ್ಟರ್, ಸಾಮಾನ್ಯವಾಗಿ ಈ ಎಲ್ಲ ಹೆಚ್ಚು ವೇರ್ ಅಂಡ್ ಟೇರ್ ನಾರ್ಮಲ್ ಡೆಲಿವರಿಯಲ್ಲಿ ಆಗತ್ತಾ ಅಥವಾ ಸಿಸೇರಿಯನ್ ಸೆಕ್ಷನ್ಗೆ ಒಳಪಟ್ಟಾಗ ಆಗತ್ತಾ?
ಎರಡರಲ್ಲೂ ಕೂಡ ಇವಾಗ ಈ ಕೆಲವು ತೊಂದರೆಗಳು ನಾವು ನೋಡಿದಾಗ, especially dryness of the body is something that is common. ಎರಡರಲ್ಲೂ ಇಬ್ಬರಲ್ಲೂ ಕೂಡ ಇದು ಕಾಮನ್ ಆಗೇ ಇರುತ್ತೆ. ಸೊ ಇವಾಗ ನಾರ್ಮಲ್ ಡೆಲಿವರಿಯಿಂದ ಆಗಿರ್ಬೋದು ಅಥವಾ ಸಿಸೇರಿಯನ್ನಿಂದ ಆಗಿರ್ಬೋದು, ಕೆಲವು because of the pressure during ಇವಾಗ ಲೇಬರ್ ಪೇನ್ ತುಂಬ ಹೆಚ್ಚಾಗಿತ್ತು ಅಥವಾ ಅವ್ರದ್ದು ಲೇಬರ್ ಟೈಮ್ ಏನಿರುತ್ತೆ ಒಂದು 12 ಗಂಟೆ ಅಂತ ನಾವು ಏನು ಹೇಳ್ತೀವಿ, ಅದು ಒಂದು ಕೆಲವರಿಗೆ 2 ದಿನ ಕೂಡ ಅದರದ್ದು ಪೇನ್ ಇರ್ಬೋದು. ಸೊ ಕಾಂಟ್ರಾಕ್ಷನ್ಸ್ ಬರೋದು ಹೋಗೋದಾಗಿರ್ಬೋದು, ಅಥವಾ ಅದ್ರದ್ದು ಆದಮೇಲೆ ಅವರಿಗೆ ಯಾವಾಗ ಡೆಲಿವರಿಯ ಒಂದು ಟೈಮಲ್ಲಿ ಅವರು ತುಂಬಾ ಪುಷ್ ಮಾಡೋದಾಗಿರ್ಬೋದು. ಇವಾಗ ನೀವು ಕೇಳಿರ್ತೀರ, ಒಂಥರ ಹೊರಗಡೆ ಜರುಗಿದೆ, ಆರ್ಗನ್ ಹೊರಗಡೆ ಜರುಗಿದೆ ಅಂತ ಹೇಳ್ತಾರೆ, ಅಥವಾ ವೆಜೈನಲ್ ರೀಜನ್ನಿಂದ ಅವ್ರಿಗೆ ಗರ್ಭಕೋಶ ಹೊರಗಡೆ ಜರುಗಿರೋದು ಕಾಣಿಸ್ಕೊಳ್ಳುತ್ತೆ. ಇದು ರಿಪೀಟೆಡ್ ಡೆಲಿವರೀಸಿಂದ ಬರ್ತಕ್ಕಂಥ ಒಂದು ತೊಂದರೆ ಆಗುತ್ತೆ. ಸೊ ಈ ಒಂದು ಈ ಪೆಲ್ವಿಕ್ ಫ್ಲೋರ್ ವೀಕ್ನೆಸ್ಸಿಂದ ಬರ್ತಕ್ಕಂಥ ಒಂದು ತೊಂದರೆ. ಸೊ ಇದು ಕೂಡ ಇವಾಗ ನಾರ್ಮಲ್ ಡೆಲಿವರಿ ಅಥವಾ ನಾವು ಸಿಸೇರಿಯನ್ ಅಂತ ನೋಡಿದಾಗ we see that more of these prolapses are there, but they are though they are common in both, normal ಡೆಲಿವರಿಲಿ ತುಂಬ ಪ್ರೆಗ್ನೆನ್ಸಿ ತುಂಬ ಡೆಲಿವರಿಗಳು ಮಾಡಿಸ್ಕೊಳ್ಳೋದ್ರಲ್ಲಿ ಇದು ಒಂದು ತೊಂದರೆ ಅವ್ರನ್ನಲ್ಲಿ ಕಾಣಿಸ್ಕೊಳ್ಳುತ್ತೆ.